ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು ಗೋಚಾರ ಫಲವನ್ನು ನಾವು ಹೇಳ್ತಾ ಇದ್ದೀವಿ. ಇವತ್ತು ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಜೂನ್ ತಿಂಗಳಲ್ಲಿ ಗ್ರಹಗಳ ಗೋಚಾರದಲ್ಲಿ ಎಲ್ಲೆಲ್ಲಿದ್ದಾವೆ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಪೃಥ್ವಿ ತತ್ವದ ವೃಷಭ ರಾಶಿಯಿಂದ ಹದಿನೈದನೇ ತಾರೀಕು ವಾಯು ತತ್ವದ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಜ ಏಳನೇ ತಾರೀಕು ನೀಚತ್ವವನ್ನು ಕಳ್ಕೊಂಡು ಸಿಂಹ ರಾಶಿಗೆ, ಅಗ್ನಿತತ್ವದ ರಾಶಿಗೆ ಒಂದು ಅಗ್ನಿತತ್ವದ ಗ್ರಹ ಕುಜ ಪ್ರವೇಶ ಮಾಡ್ತಾ ಇದ್ದಾರೆ. ಬುಧ ಪೃಥ್ವಿ ತತ್ವದ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯಿಂದ ವಾಯುತತ್ವದ ಸ್ವಂತ ಮನೆಗೆ ಮಿಥುನ್ ರಾಶಿಗೆ ಬುಧ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಮೇಷರಾಶಿಯಲ್ಲಿ ಮೇ ಹದಿನೈದನೇ ತಾರೀಕಿಂದ ಮೇಷರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಗುರು ಭಗವಾನರು ಆಲ್ರೆಡಿ ಮಿಥುನ್ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ. ಹಾಗೆ ಶನಿ ಭಗವಾನರು ಮೀನರಾಶಿಯಲ್ಲಿ, ಜಲರಾಶಿಯಲ್ಲಿ ಒಂದು ವಾಯುತತ್ವದ ಗ್ರಹ ಎರಡೂವರೆ ವರ್ಷಗಳ ಕಾಲ ತನ್ನ ಜರ್ನಿಯನ್ನು ನಡೆಸ್ತಾ ಇದೆ. ರಾಹು ಕುಂಭರಾಶಿಯಲ್ಲಿದ್ದರೆ ಇಂಟ್ ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದಾರೆ. ಇದು ಗ್ರಹಗಳ ಒಂದು ಚಲನೆ. ಮುಂದಿನ ರಾಶಿ ಮಕರ ರಾಶಿ, ಭೂತತ್ವದ ರಾಶಿ. ನಿಮಗೆ ಧನಸ್ಥಾನದಲ್ಲಿ ರಾಹು ಇದ್ದಾರೆ. ಧನಸ್ಥಾನದಲ್ಲಿ ರಾಹು ಇದ್ದಾರೆ ಅಂದರೆ ಇನ್ವೆಸ್ಟ್ಮೆಂಟ್ಸು ಅಥವಾ ಸಡನ್ನಾಗಿ ದುಡ್ಡು ನೀವು ಯಾವುದ್ರಲ್ಲಾದ್ರೂ ಹಾಕ್ತಕ್ಕಂಥದ್ದು, ಮತ್ತು ಬರ್ತಕ್ಕಂಥ ಹಣ ಸ್ವಲ್ಪ ವಿಳಂಬ ಆಗೋದು, ಇದೆಲ್ಲ ಕೂಡ ಕಾರಣ ಆಗತ್ತೆ. ವಾಕ್ಸ್ಥಾನದಲ್ಲಿ ರಾಹು ಇರೋದ್ರಿಂದ ಅನ್ನೆಸೆಸರಿ ಆರ್ಗ್ಯುಮೆಂಟ್ಸ್ಗೆ ಹೋಗಬೇಡಿ. ಮೂರನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮಗೆ ತುಂಬಾ ಅನುಕೂಲವಾಗಿದ್ದಾರೆ. ಚಿಕ್ಕ ಚಿಕ್ಕ ಪ್ರಯಾಣಗಳು, ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ಸಕಾಲದಲ್ಲಿ ಪೂರ್ಣ ಆಗೋದಕ್ಕೆ ಶನಿ ಭಗವಾನರು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎರಡೂವರೆ ವರ್ಷಗಳ ಕಾಲ ನಿಮ್ಗೆ ಅನುಕೂಲವಾಗಿದ್ದಾರೆ ಶನಿ ಭಗವಾನರು. ಹಾಗೆ ನಿಮಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಭಗವಾನರಿದ್ದಾರೆ. ನಾಲ್ಕನೇ ಮನೆ ಮಾತೃಸ್ಥಾನ, ಗೃಹಸ್ಥಾನ, ವಿದ್ಯಾಸ್ಥಾನ. ಸುಖದ ಭಾವದಲ್ಲಿ ಶುಕ್ರ ಭಗವಾನರಿದ್ದರೆ ಸ್ವಲ್ಪ ಸುಖ ಸಿಗ್ತಕ್ಕಂಥದ್ದು, ಆರಾಮ ಅನಿಸೋದು. ಶುಕ್ರ ಭಗವಾನರಿಂದ ಮನೆ ತಗೊಳ್ತಕ್ಕಂಥದ್ದು, ಸೈಟ್ ಪರ್ಚೇಸಿಂಗ್, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ಸಂಸಾರದಲ್ಲಿ ಸ್ವಲ್ಪ ಸುಖ, ಸಂತೋಷ, ನೆಮ್ಮದಿ ಸಿಗ್ತಕ್ಕಂಥ ಕಾಲ ಇದು. ಶುಕ್ರ ಭಗವಾನರು ನಿಮಗೆ ತುಂಬ ಅನುಕೂಲವಾಗಿದ್ದಾರೆ. ಆರನೇ ಮನೆಯಲ್ಲಿರ್ತಕ್ಕಂಥ ಸೂರ್ಯ ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಆರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಧೈರ್ಯದಿಂದ ಕೆಲಸಗಳನ್ನು ನೀವು ಕಂಪ್ಲೀಟ್ ಮಾಡ್ತಕ್ಕಂಥದ್ದು.
ಸಮಾಜದಲ್ಲಿ ಗೌರವ ಮರ್ಯಾದೆ ಸಿಗ್ತಕ್ಕಂಥದ್ದು. ಆರನೇ ಮನೆಯಲ್ಲಿ ಗುರು ಇರೋದರಿಂದ ಸ್ವಲ್ಪ ಗುರುಬಲ ಕಮ್ಮಿ ಇದೆ. ಗುರುಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪ್ರತಿನಿತ್ಯ ಓದ್ಕೊಳ್ಳಿ. ಆರನೇ ಮನೆಯಲ್ಲಿ ಬುಧ ಇದ್ದಾರೆ, ಸ್ವಂತ ಮನೆಯಲ್ಲಿ ಆರನೇ ಮನೆಯಲ್ಲಿ ಬುಧ ಇರೋದರಿಂದ ಕ್ರಯ ವಿಕ್ರಯ, ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಕೂಡ ನಿಮ್ಗೆ ಅನುಕೂಲಕರವಾಗಿದೆ. ಮತ್ತು ಮತ್ತೊಂದು ಗ್ರಹ ಏಳನೇ ಮನೆಯಿಂದ ಎಂಟನೇ ಮನೆಗೆ ಕುಜ ಮತ್ತು ಕೇತು ಇದ್ದಾರೆ. ಎಂಟನೇ ಮನೆಯಲ್ಲಿ ಕುಜ ಕೇತು ಇರೋದರಿಂದ ಸ್ವಲ್ಪ ಭೂಮಿ ವ್ಯವಹಾರಕ್ಕಾಗಿ, ಭೂಮಿ ವಿಚಾರವಾಗಿ ಏನಾದರೂ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ವಿಳಂಬ ಆಗ್ತಕ್ಕಂಥದ್ದು. ಅದರಿಂದ ಕುಜರನ್ನು ಒಲಿಸ್ಕೊಳ್ಳೋದಕ್ಕೆ ಲಕ್ಷ್ಮೀ ನರಸಿಂಹಸ್ವಾಮಿನ ಆರಾಧನೆ ಮಾಡಿ, ಮತ್ತು ಗಣಪತಿಯನ್ನು ಆರಾಧನೆ ಮಾಡಿದರೆ ಕೇತು ಶಾಂತಿ ಕೂಡ ಆಗತ್ತೆ. ಓವರಾಲ್ ಆಗಿ ನಿಮಗೆ ಗುರು ಅನುಕೂಲ ಇಲ್ಲ ಅಂದರೂ ಕೂಡ ಶನಿ ಭಗವಾನರು ತುಂಬ ಅನುಕೂಲವಾಗಿದ್ದಾರೆ. ಆರನೇ ಮನೆಯಲ್ಲಿ ಸೂರ್ಯ ಭಗವಾನರು ಕೂಡ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಸುಖದ ಭಾವದಲ್ಲಿ ಶುಕ್ರ ಕೂಡ ನಿಮ್ಗೆ ಅನುಕೂಲಕರವಾಗಿದ್ದಾರೆ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹ ಸ್ತೋತ್ರ ಇವೆಲ್ಲ ಓದ್ಕೊಳ್ತಾ ಇದ್ದರೆ ಹೆಚ್ಚಿನ ಫಲಗಳನ್ನು ನೀವು ಅನುಭವಿಸ್ತೀರಿ. ಮುಖ್ಯವಾಗಿ ಆರು ಹದ್ ಮತ್ತು ಹದಿನೇಳನೇ ತಾರೀಕು ಏಕಾದಶಿ ಇರೋದರಿಂದ ನಾರಾಯಣ ದೇವರ ಆರಾಧನೆ ಮಾಡಿ. ಹನ್ನೊಂದು ಇಪ್ಪತ್ತೈದು ಅಮಾವಾಸ್ಯೆ ಹುಣ್ಣಿಮೆ ಇದೆ. ಆವತ್ತು ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನೆಲ್ಲ ಕೂಡ ನೀವು ಪೆಂಡಿಂಗ್, ಯಾವುದು ಇಂಪಾರ್ಟೆಂಟ್ ಕೆಲಸ ಕಾರ್ಯ ನೀವು ಮಾಡೋಕ್ಕೆ ಹೋಗಬಾರ್ದು. ಇಪ್ಪತ್ತೇಳನೇ ತಾರೀಕು ರಥಯಾತ್ರೆ ಇದೆ, ಜಗನ್ನಾಥ ರಥಯಾತ್ರೆ ಇದೆ. ಆವತ್ತು ಶ್ರೀಕೃಷ್ಣ ಅಷ್ಟೋತ್ತರ, ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ. ಆವತ್ತು ಗಣೇಶನ ಆರಾಧನೆ ಮಾಡಿ. ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಮಾಸ ಶಿವರಾತ್ರಿ, ಎವರಿ ತಿಂಗಳು ಬರೋ ಅಂಥ ಒಂದು ಮಾಸ ಶಿವರಾತ್ರಿ. ಆವತ್ತು ಶಿವನನ್ನು ಶಿವಾಲಯಕ್ಕೆ ಭೇಟಿ ನೀಡಿ ಶಿವನನ್ನು ದರ್ಶನ ಮಾಡಿಕೊಂಡು ನೂರ ಎಂಟು ಬಾರಿ ಮಹಾಮಂತ್ರವನ್ನು ಓದ್ಕೊಳ್ಳಿ, ಪಂಚಾಕ್ಷರಿ ಮಂತ್ರವನ್ನು ಓದ್ಕೊಳ್ಳಿ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಓದ್ಕೊಳ್ಳಿ. ಈ ತಿಂಗಳು ಒಂದು ಸಣ್ಣ ಟಿಪ್ಸನ್ನು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾವು ಏನು ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ, ಎಲ್ಲ ಅಡಚಣೆಗಳಿದೆ, ಯಾವ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಒಂದು ಸಣ್ಣ ಉಪಾಯ ಹೇಳ್ತೀನಿ. ನೀವು ಎಲ್ಲಾದರೂ ಹೋಗ್ತಾ ಇರಬೇಕಂದ್ರೆ ದಾರಿಯಲ್ಲಿ ಅಥವಾ ಎಲ್ಲಾದರೂ ಅಚಾನಕ್ಕಾಗಿ ನಿಮ್ಗೆ ಏನಾದರೂ ಒಂದು ಕೀ, ಒಂದು ಬೀಗದ ಕೈ ನಿಮ್ಗೆ ಏನಾದರೂ ಸಿಕ್ಕಿದರೆ ಅದನ್ನು ಎತ್ಕೊಳ್ಳಿ. ತೊಗೊಂಡು ಬಂದು ಅದನ್ನು ಗಂಗಾ ಜಲ ಅಥವಾ ಯಾವುದಾದ್ರೂ ಒಂದು ಪವಿತ್ರವಾದಂಥ ಜಲ ಅಥವಾ ಗೋಮೂತ್ರದಲ್ಲಿ ಅದನ್ನು ತೊಳೆದುಬಿಟ್ಟು ಶುದ್ಧವನ್ನು ಮಾಡಿ ಅದಕ್ಕೆ ಅರಿಶಿನವನ್ನು ಇಟ್ಬಿಟ್ಟು ಅದರ ಜೊತೆಗೆ ಒಂದು ಐದು ಗುಲಗಂಜಿಯನ್ನಿಟ್ಟು ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬಿಟ್ಟು ನಿಮ್ಮ ಬೀರುವಾದಲ್ಲಿ ಅಥವಾ ನೀವು ಹಣಕಾಸು ಇಟ್ಕೊಳ್ತಕ್ಕಂಥ ಜಾಗದಲ್ಲಿ ಇಟ್ಕೊಂಡಿದ್ರೆ ನಿಮ್ಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದು ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.